ಇವತ್ತು ನಿಮಗೆ ಒಂದು ಲೆಮನ್ ಪ್ಲ್ಯಾಂಟಿಗೆ ಬರುವಂಥ ಒಂದು ಸಣ್ಣ ರೋಗ ನಿಯಂತ್ರಣ ಮಾಡುವ ಬಗ್ಗೆ ಹೇಳ್ತೆ ಅಂತ ಹೇಳಿದ್ದೆ. ಈ ಗಿಡ ನೋಡ್ರಿ ಎಂಥ ಮಸ್ತ್ ಉಂಟ. ಇಲ್ಲಿ ನೋಡ್ರಿ, ಹಣ್ಣು ಸ್ಟಾರ್ಟ್ ಆಯ್ತು ಆಲ್ರೆಡಿ. ಬೇಸಿಗೆಯಲ್ಲಿ ಸಿಕ್ಕಾಪಟ್ಟೆ ಕಾಯಿ ಉಂಟು. ಯಾವಾಗ ಗಿಡಕ್ಕೆ ಈ ರೀತಿ ಲೋಡ್ ಬೀಳ್ತದೆ ಆವಾಗ ಒಂದೊಂದು ರೋಗ ಸ್ಟಾರ್ಟ್ ಆಗ್ತದೆ. ಹೇಗೆ ಗೊತ್ತಾಗ್ತದೆ ಅಂದರೆ, ಇಲ್ಲಿ ನೋಡಿ, ಮರದ ಬುಡಕ್ಕೆ ಈ ರೀತಿ ಪೌಡ್ರ್ ಬೀಳಿ ಸ್ಟಾರ್ಟ್ ಆಗ್ತದೆ. ಈ ಪೌಡ್ರ್ ಬಿದ್ದಾಗ ಒಂದೆರಡು ನಾಟಕ ಅಲ್ಲ, ಇಲ್ಲಿ ಕಾಯಿ ಉದ್ರಿದ್ ನೋಡ್ರಿ. ಏನಿಲ್ಲ ಅಂದ್ರೆ ಒಂದು ಇಲ್ಲಿ ನೋಡಿ, ಒಂದು 800 ಕಾಯಿ ಉದುರೋಗಿದೆ. ಇದು ಎಲ್ಲಿಂದ ಬಂತು ಅಂತ ಹುಡುಕ್ತಾ ಹೋದರೆ ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಆಗ್ತದೆ. ಇಲ್ಲಿ ಮೇಲೊಂದಿದೆ, ಇಲ್ಲೊಂದು, ಆಮೇಲೆ ಇನ್ನು ಆ ಕಡೆ ಇನ್ನೊಂದಿದೆ. ಹಿಂಗೆ ಹುಡುಕ್ತಾ ಹೋದ್ರೆ ಕಾಣ್ತಾ ಹೋಗ್ತದೆ. ಸೊ ಅಲ್ಲಿ ಏನು ಮಾಡಬೇಕಪ್ಪ ಅಂದರೆ, ಈಗ ಒಂದು ಸಿಂಪಲ್ ಮೆಥಡ್ ತೋರಿಸ್ತೇನೆ ನಿಮಗೆ. ಸೊ ಈ lemon tree ಏನು ಕಾಣ್ತಿದೆಯಲ್ಲ ನಿಮಗೆ, ಇದು 100% ಲೋಕಲ್ ವೆರೈಟಿ. ಸೊ ಬೀಜದಿಂದ ಮಾಡಿದಂಥ ಗಿಡ. ಸೊ ಇದಕ್ಕೆ ನಾನು ಏನು ಐಡಿಯಾ ಮಾಡಿದೆ ಅಂದರೆ, ನ್ಯಾಚುರಲ್ ಆಗಿರುವಂಥ ಗಿಡಕ್ಕೆ ನ್ಯಾಚುರಲ್ ಆದ ಟ್ರೀಟ್ಮೆಂಟೇ ಮಾಡಬೇಕು, ಯಾವುದೇ ರೀತಿ ಕೆಮಿಕಲ್ ಯೂಸ್ ಮಾಡಬಾರ್ದಂತ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಹಿಂಗೆ ಔಷಧಿ ಹುಡುಕ್ತಾ ಹೋದಾಗ ನನ್ನ ಫ್ರೆಂಡ್ ಒಬ್ಬ ಏನಂದ್ರು ಅಂದರೆ, ಕನಕ್ಪುರದವರು, ಈ ರೀತಿ ಗೋಮೂತ್ರ ಮತ್ತು ಅರಿಶಿನ ಪುಡಿನ ಮಿಕ್ಸ್ ಮಾಡಿ ಸಿರಿಂಜ್ ತಗೊಂಡು ಈ ಹೋಲ್ ಒಳಗಿಂದ ಇಂಜೆಕ್ಟ್ ಮಾಡಬೇಕಂತ ಹೇಳಿದ್ರು. ಸೊ ಅದನ್ನು ಈಗ ಮಾಡಬೇಕಂತ ಬಂದಿದ್ದೆ ನಾನು. ನೋಡುವ ಎಷ್ಟು ಇದು ಯೂಸ್ ಆಗ್ತದೆ ಅಂತ ಗೊತ್ತಿಲ್ಲ, ನೋಡುವ, ಅದನ್ನು ಮಾಡಿ ನೋಡುವ. ಇದಕ್ಕೆ ಒಂದು ಸ್ವಲ್ಪ ಗೋಮೂತ್ರ ಮತ್ತು ಅರಿಶಿನ ಮಿಕ್ಸ್ ಮಾಡಿ ಈ ಥರ ಈ ಸಿರಿಂಜ್ ತಗೊಂಡು ಆ ಹೋಲಿಗೆ ಹಾಕ್ಬಿಟ್ರೆ ಆಯ್ತು ಅಷ್ಟೇ, ಮತ್ತೇನಿಲ್ಲ. ಈಗ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿ ಒಂದು ಬಾಟ್ಲಲ್ಲಿ ಹಾಕೊಂಡು ಹೋಗ್ಬಿಡುವ. ಇಲ್ಲಿ ನೋಡಿ, ಇಲ್ಲಿ ಮಿಕ್ಸ್ ಆಗಿದೆ, ಕಲರೇ ಚೇಂಜ್. ಈಗ ಸಿರಿಂಜ್ ತಗೊಂಡು ಇಂಜೆಕ್ಷನ್ ಕೊಡೋ ಬರ್ರಿ ಲಿಂಬು ಮರಕ್ಕೀಗ, ನೋಡೇ ಬಿಡುವಾಗ ಕಡಿಮೆ ಆಗ್ತದಿಲ್ಲ ಹೇಳಿ. ನೋಡ್ರಿ, ಸಿರಿಂಜು ರೆಡಿ, ಗೋಮೂತ್ರ ready. Shake well <laughs> before use. ಈಗ ನೋಡಿ, ಹೊಡೆಯುವ ಬರ್ರಿ ದಬಾಯಿಸಿ. ಈ ರೀತಿ ಸಿರಿಂಜನ್ನು ಈ ತೋಟಕ್ಕೆ ಇಟ್ಕೊಂಡು ಇಲ್ಲಿ ನೋಡಿ, ಒಳಗಿಂದ ಒಳಗೆ ಹೋಲ್ ಪಾಸ್ ಆಗಿಬಿಟ್ಟಿದೆ. ಸೊ ಕೆಳಗಡೆಯಿಂದ ನಾವು ಇಂಜೆಕ್ಟ್ ಮಾಡಿದ್ರೆ ಮೇಲೆ ಹೊರಗೆ ಬೀಳ್ತಾ ಉಂಟು, ಆ ರೀತಿ ಆಗಿದೆ ಪರಿಸ್ಥಿತಿ. ಇಲ್ಲಿ ಮೇಲೊಂದು ಉಂಟು ನೋಡಿ, ಇಲ್ಲಿ ಇದಕ್ಕೊಂದು ಬಿಡೋದಿಲ್ಲ. ಈಗ ಇದು ನೋಡಿ ಯಾವ ರೀತಿ ಡ್ಯಾಮೇಜ್ ಆಗಿರ್ಬೋದು ಅಂತೇಳಿ. ಇಲ್ಲಿ ಇಂಜೆಕ್ಟ್ ಮಾಡಿದ್ರೆ ಇಲ್ಲಿ ನೋಡಿ, ಫುಲ್ ಒಳಗೆ ಹೋಯ್ತು, ಹೊರಗಡೆ ಬರ್ತಾನೆ ಇಲ್ಲ. ಆ ರೇಂಜಿಗೆ ಒಳಗಡೆ ಡ್ಯಾಮೇಜ್ ಆಗಿದೆ ಇದೆಲ್ಲ. ಇದಕ್ಕೆಲ್ಲ ಈಗ ಒಂದೊಂದು ಹೊಡಿಬೇಕು ಹಿಂಗೆ. ಇಲ್ಲಿ ನೋಡ್ರಿ, ಇಲ್ಲಿ ಗಿಡಕ್ಕೆ ನೋಡ್ರಿ ಕಾಯಿ ಹೆಂಗುಂಟ, ಫುಲ್ ಲೋಡ್ ಉಂಟು ಗಿಡಕ್ಕೆ. ಇಂಥ ಗಿಡಕ್ಕೆ ರೋಗನೇ ರೋಗ. ಇಲ್ಲಿ ನೋಡಿ, ಇಲ್ಲಿ ಅರ್ಧ ಲೀಟರ್ ಗೋಮೂತ್ರ ಹೊಡೆದೆ ನಾನೀಗ. ಇಲ್ಲಿ ನೋಡಿ, ಇಲ್ಲಿ ಎಂಥ ದೊಡ್ಡ ಡ್ಯಾಮೇಜ್ ಆಗಿದೆ ಅಂದರೆ ಫುಲ್ ತೋಟ. ಇಲ್ಲಿ ನೋಡಿ, ಈ ರೀತಿ ತೋಟ ಆಗ್ಬಿಟ್ಟಿದೆ. ನೋಡುವ ಕಂಟ್ರೋಲ್ ಆಗ್ತದೆ ಇಲ್ಲ ಅಂತೇಳಿ ಹೆದರಿಕೆ ಆಗ್ತಾ ಉಂಟು. ನಿಮ್ಮ ಮದರ್ ಪ್ಲ್ಯಾಂಟ್ ಸತ್ತೋಗ್ಬಿಟ್ರೆ ಈ ಹೆಣೆಗೆ, ಇಷ್ಟು ದಪ್ಪ ಹೆಣೆಗೆ ಇಲ್ಲಿ ನಾಲ್ಕೈದು ತೋಟ ಉಂಟು. ಇಲ್ಲಿ ಎಲ್ಲೆಲ್ಲೋ ಹೊರಗೆ ಬೀಳ್ತದೆ, ಎಲ್ಲೋ ಗೋಮೂತ್ರ ಹೊಡೆದ್ರೆ ಎಲ್ಲೋ ಹೊರಗೆ ಬೀಳ್ತದೆ, ಆ ಥರ ಆಗೋದು ಪರಿಸ್ಥಿತಿ. ನೋಡುವ ಕತೆ, ಗಿಡ ಬದುಕ್ತದೆ ಏನಂತೇಳಿ. ಈಗ ನೆಲ ಎಲ್ಲ ಕ್ಲೀನ್ ಮಾಡಿದೆ ಇಲ್ಲಿ. ನಾಳೆ ಮತ್ತೆ ಏನಾದ್ರು ಪೌಡ್ರ್ ಬಿದ್ದರೆ ಮತ್ತೆ ಹೊಡೆಯುದೆ, ಬಿಡುವುದಿಲ್ಲ ಅದಕ್ಕೆ.